ಮಾಧ್ಯಮದವ್ರಿಗೆ ಅತ್ಯಂತ ಆಸಕ್ತಿಯ ವಿಷಯ ಅದು. Not less than 50-60 journalist, half of them with their cameras also, ಬಂದು ಏನಾಯ್ತು ಏನಾಯ್ತು, ಮಳೆ ಆಗುತ್ತಾ, cloud seeding ಮಾಡಿದ್ರ, ಏನು ನಿಮ್ಮ ಅನುಭವ ಏನು, ಹಾಗೆ ಹೀಗೆ ಅಂತ ಕೇಳ್ತಾ ಇದ್ರು. ನಮಗೇನು ವಿಶೇಷವಾಗಿರ್ತಕ್ಕಂಥ ಅನುಭವ ಆಗಿರಲಿಲ್ಲ. ವಿಮಾನದಾಗ ಕೂತಿದ್ವಿ, ಅಲ್ಲಿ ಏನೋ ಸ್ವಲ್ಪ ಸ್ಮೋಕ್ ಹೋದಂಗೆ ಆಗ್ತಿತ್ತು ಎಲ್ಲ, ಅದನ್ನ ನೋಡಿದ್ವಿ ಅಷ್ಟೇ. ನಮ್ಮನ್ನು ಕೇಳಿದ್ರು ಅವರು, ಏನ್ರಿ ಮಳೆ ಆಗುತ್ತಾ, how confident you are, if there is no rain, is it not waste of money? All these questions were asked. ನಾವು we are not well prepared for the questions. ಆದರೆ ನಾವು ಇಷ್ಟೇ ಹೇಳಿದ್ವಿ, ಸೈನ್ಸ್ ಮಾತು ಹೇಳ್ತಾರೆ, ನನಗನ್ನಿಸ್ತದ ಮಳೆ ಆಗ್ತೈತಿ ಅಂತ ಹೇಳಿ. ಆದರೆ ನಮ್ಮ ಹತ್ರ ಆತ್ಮವಿಶ್ವಾಸದಿಂದ ಮಳೆ ಆಗೈತೈತಿ ಅಂತ ನಮಗೆ ಅನ್ಸಿರ್ಲಿಲ್ಲ ಅದು ಇನ್ನು. ಆದರೆ ನಾವು ಸ್ವಲ್ಪ ಮುಂದೆ ಬಂದ್ವಿ, ಆ ನಮ್ಮ ಪೈಲಟ್ ಕೆಳಗಿಳಿದ್ರು. ಸಣ್ಣ ಫ್ಲೈಟ್ ಅದು, ಅದೇ ಬಾಗ್ಲ ಒಂದೇ ಬಾಗ್ಲ, ಆ ಫ್ಲೈಟಿಂದ ಕೆಳಗಿಳಿದ್ರು. ಅವು ಪೈಲಟ್ ಇಳಿದ ಕೂಡಲೇ journalist took away those cameras from us. They went to that captain. ಆ ಪೈಲಟನ್ನು ಕೇಳಿದ್ರು, ಮಳೆ ಆಗುತ್ತಾ, will it rain? He said, yes, it will rain. There were very good clouds, strong clouds. We have seeded meticulously. There will be rain. And he also called his man and got the map. ಆ ಮ್ಯಾಪ್ ತಗೊಂಡ, ನಾವು ಇಂಥಲ್ಲಿ cloud seeding ಮಾಡಿದ್ದೇವೆ. From now the wind is this side. ಇಲ್ಲಿಂದ ಇದೊಂದು ಯಾವುದೋ ಇಲ್ಲಿ ಹಳ್ಳಿ ಬರುತ್ತೆ ನೋಡಿ, ಅಲ್ಲಿ after 15 to 20 minutes there will be good rains. Believe me, the moment he said so, almost our journalists with their vehicles went to that nearby village. And I received at least dozen of calls from my journalist friends saying that, congratulations, we all are wet now. ಮಳೆ ಆಯ್ತು, ಮಳೆ ಆಯ್ತು, ಮಳೆ ಆಯ್ತು. This was the expression, utterances of our journalist friends. For 83 days, we continued the program and it was so successful. ಯಾರಿಗೆ ಇತಿಹಾಸ ನೆನಪಿದೆ, ಯಾರು ನೋಡ್ಬೇಕಂತೀರಿ ನೋಡ್ರಿ.
ಒಂದ್ ನಿಮಿಷ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಆಮೇಲೆ ಹೇಳ್ರಿ ಅಂತ, ಆಮೇಲೆ ಹೇಳ್ರಿ ಅಂತ.
ಅಲ್ಲ, ನಮ್ಮಲ್ಲಿನೂ ಅವಾಗ ಮಾಡಿದ ಮಳೆ ಆಗಿದೆ.
ನೀವು ಅರ್ಧಂಬರ್ಧ ಅರ್ಧಂಬರ್ಧ ಹೇಳೇ ಎಲ್ಲ ಕಡೆ ವಿಶ್ವಾಸ ಇಲ್ಲ ಇದ್ರ ಬಗ್ಗೆ. 83 ದಿವಸ ಅದೊಳಗ 50 ದಿವಸ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾದವರು ಎಲ್ಲಿ cloud seeding ನಾಳೆ ಆಕೈತಿ ಪ್ರೋಗ್ರಾಮ್ ಹಾಕೋದಕ್ಕೆ ಪ್ರಾರಂಭ ಮಾಡಿದ್ರು. ಜಯಣ್ಣವ್ರೆ, ನಿಮಗೆ ಗೊತ್ತೈತೆ, ನಾ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದಾಗ ನಕ್ಕ MLAಗಳು ಏನು ಕಡಿಮೆ ಇರಲಿಲ್ಲ. ಅಥವಾ ಏನ್ರಿ HK ದುಡ್ಡು ಲುಕ್ಸಾನ್ ಅಷ್ಟೇ ಅಂತ ಅನ್ನಲ್ದೇ ಇದ್ದವರು ಭಾಳ ಮಂದಿ ಉಳಿದಿರ್ಲಿಲ್ಲ. ಆದರೆ ಒಂದು 25-30 ದಿವಸ ಆದಮೇಲೆ ಇವತ್ತು SM ಕೃಷ್ಣವ್ರ ಹತ್ರ ಹೋಗಿ ತಾವು ಕೇಳ್ರಿ, ಕೆಲವು ಭಾಗದ MLAಗಳು ಹೋಗಿ ಅವ್ರ ಹತ್ರ ನನ್ನ ಮೇಲೆ ಆರೋಪ ಮಾಡಿದರು. ಆರೋಪ ಏನು ಗೊತ್ತಾ ಅಧ್ಯಕ್ಷರೇ? ಎಲ್ರಿ ವಾಟರ್ ರಿಸೋರ್ಸಸ್ ಮಂತ್ರಿಗಳು ಆ ಎಲ್ಲ ಕ್ಲೌಡ್ ಸೀಡಿಂಗು ಉತ್ತರ ಕರ್ನಾಟಕಕ್ಕೆ ಮಾಡಿಸ್ಕೊಳಕತ್ತಾರ, ನಮ್ಮ ಭಾಗದಲ್ಲಿ cloud seeding ಮಾಡುವಲ್ರು. ನಾ ಯಾಕಿದ್ರೆ ಹೇಳ್ತೇನೆ ಅಂದ್ರೆ, the programme became so effective. ಹಂಗ ವಿಮಾನ ಅಡ್ಡಾಡ್ ಬಂದಿತ್ತು ಅಂತಂದ್ರೆ ಬರೀ ಅಲ್ಲೇ ಮಾಡ್ಕೊಂತಾರ, ನಮ್ಮಲ್ಲಿ ಬಂದಿಲ್ಲ ನೋಡ್ರಿ ಅಂತ ಯಾರು ಬರ್ತಿರ್ಲಿಲ್ಲ.